ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಜಿಲ್ಲೆಯ ಮುಡಿಗೆ ವಿಶ್ವ ಚಾಂಪಿಯನ್ ಗರಿಯಿತ್ತ ಧನ್ವಿತಾಗೆ ಭಟ್ಕಳದಲ್ಲಿ ಅದ್ಧೂರಿಯ ಸ್ವಾಗತ. ಯುರೋಪಿನ ಹಂಗೇರಿಯಲ್ಲಿ ನಡೆದ ಯೂತ್ ವರ್ಲ್ಡ್ ಕಿಕ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದು ತವರಿಗೆ ಆಗಮಿಸಿದ ಭಟ್ಕಳದ ಧನ್ವಿತಾ ವಾಸು ಮೊಗೇರ್, ಹಾಗೆಯೇ ಬೆಳ್ಳಿ ಪದಕ ಗೆದ್ದ ಅವನಿ ರಾವ್ ಹಾಗೂ ಕೋಚ್ ನಾಗಶ್ರೀ ನಾಯ್ಕ್ ಅವರನ್ನು ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಸ್ವಾಗತಿಸಲಾಯಿತು. ಹೌದು ವೀಕ್ಷಕರೇ, ಬೆಳೆಯ ಸಿರಿ ಮೊಳಕೆಯಲ್ಲಿ ಎನ್ನುವ ಗಾದೆಗೆ ತಿಲಕವಿಟ್ಟಂತೆ ಈ ಧನ್ವಿತಾ ವಾಸು ಮೊಗೇರ್ ಹಾಗೂ ಅವನಿ ರಾವ್ ಅವರು ಇದಕ್ಕೆ ಉತ್ತಮ ಉದಾಹರಣೆಯಾಗಿದ್ದಾರೆ. ಇವರು ಉತ್ತರ ಕನ್ನಡದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡು ಹೋಗಿರುವ ಕಾರಣ ಇವರನ್ನು ರೈಲ್ವೆ ನಿಲ್ದಾಣದಿಂದ ತೆರೆದ ಜೀಪಿನಲ್ಲಿ ಮೆರವಣಿಗೆ ನಡೆಸಲಾಯಿತು. ಈ ಮಕ್ಕಳಿಬ್ಬರನ್ನು ಮೊಗೇರ್ ಸಮಾಜದ ಅಧ್ಯಕ್ಷ ಅಣ್ಣಪ್ಪ ಮೊಗೇರ್ ಸನ್ಮಾನಿಸಿದರು. ಹಾಗೆಯೇ ಧನ್ವಿತಾ ವಾಸು ಮೊಗೇರ್ ವಿದ್ಯಾಭ್ಯಾಸ ಮಾಡುತ್ತಿರುವ ಆನಂದಾಶ್ರಮ ಶಾಲೆ ಮೆರವಣಿಗೆ ತಲುಪಿತು. ಅಲ್ಲಿ ಶಾಲಾ ಆಡಳಿತ ಮಂಡಳಿಯಿಂದಲೂ ಕೂಡ ಇವರಿಗೆ ಅದ್ದೂರಿಯ ಸ್ವಾಗತ ಮಾಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮೋಹನ್ ನಾಯ್ಕ್ ಮಕ್ಕಳಿಬ್ಬರ ಸಾಧನೆಯನ್ನು ಕೊಂಡಾಡಿದರು. ರೈಲ್ವೆ ನಿಲ್ದಾಣದಲ್ಲಿ ತನ್ನಿಬ್ಬರು ಶಿಷ್ಯಂದರಿಗೆ ಸಾರ್ವಜನಿಕ ವಲಯದಲ್ಲಿ ಸಿಗುತ್ತಿರುವ ಸನ್ಮಾನವನ್ನು ಗಮನಿಸಿದ ಪುಟಾಣಿಗಳಿಬ್ಬರ ಕೋಚ್ ಆದಂಥ ನಾಗಶ್ರೀ ನಾಯ್ಕ್ ಒಂದು ಕ್ಷಣ ಭಾವುಕರಾದರು. ಈ ಸಂದರ್ಭದಲ್ಲಿ ಕಬಡ್ಡಿ ಅಸೋಸಿಯೇಷನ್ನ ಮುಖ್ಯಸ್ಥರಾದಂತಹ ಶ್ರೀಧರ್ ನಾಯ್ಕ್ ಮುಟ್ಟಳ್ಳಿಯವರು ಸಾಧನೆಗೈದಂತಹ ಮಕ್ಕಳಿಬ್ಬರನ್ನು ಹುರಿದುಂಬಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.